ಎಲ್ರು ಹೇಗಿದ್ದೀರಾ? ಓಕೆ, ಇವತ್ತು ನಾವೇನ್ ಪ್ರೋಗ್ರಾಮ್ ಕೊಡ್ಲಿಕ್ಕಿದೀವಿ ಅಂತ ನಿಮ್ಗೇನಾದ್ರೂ ಗೊತ್ತಾ? ಓಕೆ, ಮಕ್ಳಿರೋ ಮನೇಲಿರೋರ್ಗೆ ಗೊತ್ತಿರುತ್ತೆ, ಇನ್ ಕೆಲವ್ರಿಗೆ ಗೊತ್ತಿಲ್ಲ. ನಾವಿವತ್ತು ಏನಪ್ಪ ಸ್ಕಿಟ್ ಮಾಡ್ತಿದೀವಿ ಅಂತ ಅಂದ್ರೆ, ನಾವು ಮಾನಸಿಕವಾಗಿ ಯೋಚನೆ ಮಾಡೋದಾದ್ರೆ ನಮ್ಗೆ ಯಾವಾಗ್ಲೂ ಒಂದು ಯೋಚನೆ ಇರುತ್ತೆ, ನಾನು 10 ವರ್ಷದಿಂದ ಬಂದಿರೋ ವಿಶ್ವಾಸಿ, ನಾನು 15 ವರ್ಷದಿಂದ ಬಂದಿರೋ ವಿಶ್ವಾಸಿ, ಹಂಗಾಗಿ ನಾನು ಈಗ ಬಂದಿರೋರ್ಗಿಂತ ನಾನು ದೇವರಲ್ಲಿ ಹೆಚ್ಚಾಗಿ ಬೆಳ್ತಿದ್ದೀನಿ, ಮತ್ತೆ ಹೆಚ್ಚಾಗಿ ದೇವ್ರಿಗೆ ನಾನು ಸೇವೆ ಮಾಡ್ತಿದ್ದೀನಿ, ಕೆಲಸ ಮಾಡ್ತಿದ್ದೀನಿ. ಮತ್ತೆ ನಾನು ಒಂದ್ ರೀತಿ ಪ್ರೌಡ್ನೆಸ್, ನಾನೊಬ್ಳು ದೊಡ್ಡೋಳು, ನಾನೊಬ್ಬ ದೊಡ್ಡ, ನಾನು ಯೋಚನೆ ನನ್ನಲ್ಲಿ ಆಗ್ಲಿ ಪ್ರತಿಯೊಬ್ಬರಾಗ್ಲಿ ಇರುತ್ತೆ. ಆದ್ರೆ ಇನ್ ಕೆಲವರಲ್ಲಿ ಯೋಚನೆ ಹೇಗಿರುತ್ತಪ್ಪ ಅಂದ್ರೆ, ಓ ನಾನು ಈಗ 1 ವರ್ಷದಿಂದ ಬಂದಿದ್ದು, 2 ವರ್ಷದಿಂದ ಬಂದಿದ್ದು, ಒಂದ್ 6 ತಿಂಗಳಿಂದ ಬಂದಿರೋದು, ಹಂಗಾಗಿ ಇವ್ರಿಗಿಂತ ನಾನು ಕೀಳರಿಮೆ, ಅಂದ್ರೆ ನಾನು ಚಿಕ್ಕೋಳು, ನಾನಿನ್ನು ದೇವ್ರಿಗಾಗಿ ಏನು ಮಾಡಿಲ್ಲ, ನಾನಿನ್ನು ದೇವ್ರಿಗಾಗಿ ಸೇವೆ ಮಾಡಕ್ ಆಗ್ತಿಲ್ಲ, ಇನ್ನು ದೇವರಲ್ಲಿ ನಾನು ಬೆಳೆಯಕ್ ಆಗ್ತಿಲ್ಲ, ತಿಳ್ಕೊಳಕ್ ಆಗ್ತಿಲ್ಲ ಅನ್ನೋ ಯೋಚನೆ ನಮ್ಮಲ್ಲಿರುತ್ತೆ. ಆದ್ರೆ ಈ ಯೋಚನೆ ಯಾರ್ದಪ್ಪ ಅಂದ್ರೆ ನಮ್ ಮನುಷ್ಯದು, ಅಂದ್ರೆ ನಮ್ ಯೋಚನೆ. ಆದ್ರೆ ದೇವ್ರು ನಮ್ಮನ್ನ ಈ ತರ ಇರೋರನ್ನ ಯಾವ ದೃಷ್ಟಿಕೋನದಲ್ಲಿ ನೋಡ್ತಾರೆ ಅನ್ನೋದನ್ನ ಈ ಸ್ಕಿಟ್ ಮೂಲಕ ತಿಳಿಸ್ಲಿಕ್ಕಿದೀವಿ. ಓಕೆ, ನಾವ್ ರೆಡಿ ಇದೀವಿ ಸ್ಕಿಟ್ ಮಾಡೋದಕ್ಕೆ, ನೀವ್ ನೋಡಕ್ ರೆಡಿನಾ? ಓಕೆ, ನೀವ್ ರೆಡಿನಾ?
ಓ ಟೈಮ್ ಬೇರೆ 6 ಗಂಟೆ ಆಗೈತೆ. ದ್ರಾಕ್ಷ ತೋಟದಲ್ಲಿ ಸ್ವಲ್ಪ ಕೆಲಸ ಐತೆ, ಏನ್ ಮಾಡೋದು? ತಡ್ರಿ ಒಂದ್ಸಲ ಪೇಟೆಗೆ ಹೋಗಿ ನೋಡ್ಕೊಬರೋಣ, ಯಾರಾರ ಕೂಲಿ ಯಾರು ಸಿಗ್ತಾರ ಅಂತ.
ಟೈಮ್ ಬೇರೆ 6 ಗಂಟೆ ಆಯ್ತು. ಪೇಟೆಗೆ ಹೋಗಿ ಟೀಗೆ ಕುಡ್ಕೊ ಬರೋಣ ಬಾ. ಯಾರ್ಯಾರು ಕೆಲ್ಸ ಕರೀತಾರೆ.
ಕೆಲ್ಸ ಗಿಲ್ಸ ಸಿಗ್ತದ ನಡಿಯೋಣ ನೋಡೋಣ.
ಬಾ ಚಂದ್ರಣ್ಣ, ಕೆಲ್ಸಕ್ಕೆ ಹೋಗೋಣ.
ಯಾರು ಸಿಗ್ತಾ ಇಲ್ವಲ್ಲ?
ಯಾರು ಕೆಲ್ಸಕ್ಕೆ ಕರಿತಿಲ್ವಲ್ಲಣ್ಣ?
ಏನ್ರಪ್ಪ
ಸಿಗ್ತದ ನೋಡೋಣ ತಡಿಯೋಣ.
ಏನ್ರಪ್ಪ ಇಲ್ಲಿ ಕೆಲ್ಸಕ್ಕೆ ಬರ್ತೀರಾ?
ಹಾ ಯಜಮಾನ್ರೆ, ಬರ್ತೀವಿ ಕೆಲ್ಸಕ್ಕೆ.
ಹ್ಞೂ ಯಜಮಾನ್ರೆ ಬರ್ತೀವಿ.
ನೋಡ್ರಪ್ಪ, ಒಂದ್ ದಿನಕ್ಕೆ ನಿಮ್ಗೆ 1,000 ರೂಪಾಯಿ ನಂಗೆ ಕೂಲಿ ಕೊಡ್ತೀವಿ. ನಮ್ ದ್ರಾಕ್ಷ ತೋಟದಲ್ಲಿ ಕೆಲಸ ಮಾಡಿ.
ಈ ಆ ಕಡೆ ನೋಡಿದ್ರು 500 ರೂಪಾಯಿ, ಈ ಕಡೆ ನೋಡಿ 1000 ರೂಪಾಯಿ. ಬಾ ಖರ್ಚಿಗೆ ನಡಿ ಹೋಗೋಣ.
ಖರ್ಚು ಗಿರ್ಚಿಗೆ ಆಯ್ತದ ನಡಿಯೋಣ.
ನಡ್ರಿ ನಡ್ರಿ.
ಹ್ಞೂ ಯಜಮಾನ್ರೆ ಬರ್ತೀವಿ.
ಹಾ ನಡ್ರಿ.
ನಾವಿಲ್ಲಿ ನೋಡ್ತಿದೀವಿ, ಮುಂಜಾನೆ 6 ಗಂಟೆಗೆ ಬಂದಂತ ಕೂಲಿ ಆಳುಗಳನ್ನ ಯಜಮಾನ ತನ್ನ ಕೆಲಸಕ್ಕಾಗಿ ಕರ್ಕೊಂಡು ಹೋಗ್ತಿದ್ದಾರೆ. ಹೀಗೆ ಮಧ್ಯಾಹ್ನ 12 ಗಂಟೆ ಆಗುತ್ತೆ, ಅಲ್ಲಿ ಕೂಲಿ ಆಳುಗಳು ಬರ್ತಾರೆ, ಅವ್ರನ್ನ ಯಾವ ರೀತಿ ನಡ್ಸ್ಕೊಂತಾರೆ ಎಂಬುದಾಗಿ ನಾವು ನೋಡೋಣ.
ಟೈಮ್ ಬೇರೆ 6 ಗಂಟೆ ಆಯ್ತು, 12 ಗಂಟೆ ಆಯ್ತು, ಇನ್ನೂ ಕೆಲಸ ಮುಗಿಯಕತ್ತಿಲ್ಲ, ಕಾಣಿಸ್ತಾ ಇಲ್ಲ. ಬೇಗ ಬೇಗ ಕೆಲಸ ಮಾಡ್ರಪ್ಪ.
ಮಾಡ್ತೀವಿ ಯಜಮಾನ್ರೆ.
ನೋಡೋಣ, ಇನ್ನೊಂದ್ಸಲ ಪೇಟೆಗೆ ಹೋಗಿ ನೋಡ್ಕೊಬರೋಣ, ಯಾರಾರ ಕೂಲಿ ಯಾರು ಸಿಗ್ತಾರ ಅಂತ.
ಬೆಳಗ್ಗೆ 2 ಗಂಟೆ ಹಂಗೆ ಬೆಳಗ್ಗೆ ಸ್ವಲ್ಪ ಬೇಗ ಬಂದಿದ್ದರೆ ಸರಿ ಹೋಯ್ತಿತ್ತು. ಈಗ ನಮ್ಗೆ ಯಾರು ಕೆಲಸ ಕೊಡ್ತಾರೆ? ಏನಾರು ಕೆಲ್ಸಕ್ಕೆ ಹೋಗಿದ್ರೆ ಮನೆಗೆ ರೇಷನಾರು ತಗೊಂಡು ಹೋಗ್ಬೋದಿತ್ತು.
ಏನ್ರಪ್ಪ ನಿಮ್ ನಿಂತಿರೋದ್ ನೋಡ್ತಿದ್ರೆ ಯಾರು ಕೆಲಸ ಇಲ್ಲ ಅನ್ನಂಗ್ ಕಾಣಿಸ್ತೈತೆ.
ಇಲ್ಲ ಬುದ್ಧಿ,
ಓ ಹಂಗ, ಬನ್ನಿ ನಮ್ ದ್ರಾಕ್ಷ ತೋಟ ಸ್ವಲ್ಪ ಕೆಲಸ ಐತೆ, ಕೆಲಸ ಮಾಡಿ, ನಿಮ್ಗೂ ಸಮಾನವಾದ ಸರಿ ಸಮಾನವಾದ ಕೂಲಿ ಕೊಡ್ತೀವಿ.
ಕೆಲ್ಸ ಎಲ್ಲ ಅನ್ಕೊಂಡಿದ್ದು, ಕೆಲ್ಸನಾರು ಸಿಕ್ತು ಬನ್ನಿ ಹೋಗೋಣ.
ಏನ್ರಪ್ಪ ಯೋಚನೆ ಮಾಡ್ತಿದ್ದೀರಿ, ಬನ್ನಿ ಬೇಗ.
ಸರಿ ಬುದ್ಧಿ.
ನಾವಿಲ್ಲಿ ನೋಡ್ತಿದೀವಿ, ಮಧ್ಯಾಹ್ನ 12 ಗಂಟೆಯಲ್ಲಿ ಕೆಲಸ ಇಲ್ದಾನೆ ನಿಂತಿದ್ದಂತ ಆಳುಗಳನ್ನು ಕೂಡ ಯಜಮಾನ ದಯೆ ತೋರಿಸಿ ತನ್ನ ಕೆಲಸಕ್ಕೆ ಕರ್ಕೊಂಡು ಹೋಗಿದ್ದನ್ನ ನಾವು ನೋಡ್ತಿದೀವಿ. ಹೀಗೆ ನಾವು ಈಗ ಆಲ್ರೆಡಿ ಟೈಮ್ 5 ಗಂಟೆ ಆಗಿದೆ. ಇವಾಗ ಆ ಯಜಮಾನ ಕೆಲಸದಾಳು ಬರೋ ಕೆಲಸದಾಳ ಜೊತೆ ಹೇಗೆ ನಡ್ಕೋತಾರೆ ಎಂಬುದಾಗಿ ನಾವು ನೋಡೋಣ.
ಟೈಮ್ ಬೇರೆ ಆಲೆ 5 ಗಂಟೆ ಆಯ್ತು, ಇನ್ನೂ ಕೆಲಸ ಮುಗಿಯಕ್ ಬಂದಿಲ್ಲ. ಏನ್ರಪ್ಪ ಕೆಲಸ ಮುಗ್ಸ್ರಪ್ಪ ಬೇಗ ಬೇಗ.
ಮಾಡ್ತೀವಿ.
ಇನ್ನೊಂದ್ಸಲ ಪೇಟೆಗೆ ಹೋಗಿ ನೋಡ್ಕೊಂಡು ಇನ್ನು 3 ಜನ ಯಾರು ಸಿಕ್ಕಿದ್ರೆ ಕೆಲ್ಸನೇ ಮುಗ್ದೋಗ್ತಿತ್ತಲ್ಲ. ತಡಿ, ಇನ್ನೊಂದ್ಸಲ ನೋಡ್ಕೊ ಬಂದ್ಬಿಡೋಣ ಯಾರು ಸಿಗ್ತಾರ ಅಂತ. ಏನ್ರಪ್ಪ ನೀವೇನ್ ಸುಮ್ನೆ ಬೆಳಗೆಲ್ಲ ನಿಂತಿರೋದೇನಾ?
ಇಲ್ಲ ಯಜಮಾನ್ರೆ, ಯಾರು ನಮ್ಗೆ ಕೆಲ್ಸಕ್ಕೆ ಕರ್ದಿಲ್ಲ.
ಓ, ಯಾರು ಕೆಲ್ಸ ಸಿಗ್ಲಿಲ್ವಾ? ಬನ್ನಿ, ನಮ್ ಕೆಲ್ಸ, ನಮ್ ದ್ರಾಕ್ಷ ತೋಟದಲ್ಲಿ ಕೆಲ್ಸ ಐತೆ, ಕೆಲ್ಸ ಮಾಡಿ.
ಅಯ್ಯೋ, 5 ಗಂಟೆ ಆಯ್ತು ಟೈಮು. ನಾನೆಲ್ಲ ಕೆಲಸ ಖರ್ಚಿಗಾರ ದುಡ್ಡು ಐತೆ.
ನಡ್ರಿ ನಡ್ರಿ, ಬೇಗ ನಡ್ರಿ, ಕೆಲ್ಸ ಮುಗಿಸ್ಬೇಕು ಬೇಗ ಬೇಗ.
ನಾವಿಲ್ಲಿ ನೋಡ್ತಿದೀವಿ, ಸಂಜೆ 6 ಗಂಟೆಯಲ್ಲಿ ಬಂದಂತ ಕೂಲಿ ಆಳುಗಳನ್ನು ಕೂಡ ಯಜಮಾನ ದಯೆ ತೋರಿಸಿ ತನ್ನ ಕೆಲಸಕ್ಕೆ ಕರ್ಕೊಂಡು ಹೋಗ್ತಿರೋದನ್ನ ನಾವು ನೋಡ್ತಿದೀವಿ. ಈಗ ಕೆಲಸ ಸಮಯ ಮುಗ್ದಿದೆ. ಈಗ ಯಜಮಾನ ಒಬ್ಬೊಬ್ರಿಗೂ ಕೂಡ ಯಾವ ರೀತಿ ಕೂಲಿಗಳನ್ನ ಕೊಡ್ತಾರೆ ಎಂಬುದಾಗಿ ನಾವು ನೋಡೋಣ.
ಎಲ್ಲ ಮುಗಿಸೋ ಕಾಣ್ತದೆ. ಏನ್ರಿ ಲೆಕ್ಕಾಚಾರ ಎಲ್ಲಿ ಬನ್ರಿ ಇಲ್ಲಿ ನೋಡ್ರಿ, ಅವ್ರಲ್ಲಿ ಎಲ್ಲಾರು ಮಾತಾಡಿದೀನಿ, ಸರಿ ಸಮಾನವಾಗಿ ಒಂದೊಂದು ಒಬ್ಬೊಬ್ರಿಗೆ 1000 ರೂಪಾಯಿ ಕೂಲಿ ಅನ್ನಂಗ್ ಹಂಚ್ಬಿಡಿ.
ಬಂದೆ ಬುದ್ಧಿ. ಸರಿ ಬುದ್ಧಿ, ಸರಿ.
ಹಾ ಸರಿ.
ಮೊದ್ಲೇ ಬರ್ರಪ್ಪ.
ಈ ಕೂಲಿ ಕೊಡ್ತಾರೆ, ಕೂಲಿ
ತಗೊಳ್ಳಿ, ಇದು ನಿಮ್ದು. ತಗೊಳ್ಳಿ, ಇದು ನಿಮ್ದು. ತಗೊಳ್ಳಿ, ಇದು ನಿಮ್ದು.
5 ಗಂಟೆ
ಎರಡನೇವ್ರು ಬರ್ರಪ್ಪ. ತಗೊಳ್ಳಿ,
ಈ ಬೆಳಗ್ಗೆ ಬಂದವ್ರಿಗೆ ಒಂದೊಂದು 1,000 ರೂಪಾಯಿ, ನಮಗೆ 2,000 ರೂಪಾಯಿ.
ತಗೊಳ್ಳಿ, ತಗೊಳ್ಳಿ, ಇದು ನಿಮ್ದು.
6 ಗಂಟೆಯಿಂದ ಕೆಲಸ ಮಾಡಿದ್ರೆ 2,000 ರೂಪಾಯಿ.
ಬನ್ನಿ.
ಮೂರನೇವ್ರು ಬರ್ರಪ್ಪ. ತಗೊಳ್ಳಿ, ಇದು ನಿಮ್ದು. ತಗೊಳ್ಳಿ, ಇದು ನಿಮ್ದು. ತಗೊಳ್ಳಿ, ಇದು ನಿಮ್ದು.
ಯಜಮಾನ್ರೆ, ಅವರು 1 ಗಂಟೆ ಕೆಲಸ ಮಾಡೋರೆ, ಆದ್ರೆ ನಾವು ದಿನವೆಲ್ಲ ಬಿಸಿಲಲ್ಲಿ ಕಷ್ಟಪಟ್ಟಿದ್ವಿ.
ಹಾ
ನೀವು ಅವ್ರಿಗೆ ನಮ್ಮನ್ನ ಸಮ ಮಾಡ್ಬಿಟ್ರಲ್ಲ, ಒಂದ್ 2000 ಕೊಡ್ತೀವಿ ಅನ್ಕೊಂಡಿದ್ದು.
ಏನಪ್ಪಾ, ನಾನ್ ನಿನ್ಗೆ ಅನ್ಯಾಯ ಮಾಡ್ಲಿಲ್ಲ. ಎಲ್ಲಾರ್ಗು ಏನ್ ಮಾತಾಡಿದ್ನೋ, ಏನ್ ಒಡಂಬಡಿಕೆ ಮಾಡ್ಕೊಂಡಿದ್ದ ನಿನ್ನ ಸಂಗಡ ಹತ್ರ ಅಷ್ಟೇ, ಅದೇ ಸಮಾನವಾಗಿ ನಿನ್ಗೆ 1000 ರೂಪಾಯಿ ಕೂಲಿ ಅನ್ನಂಗೆ ಕೊಟ್ಟಿದ್ದೀನಿ.
ಆದ್ರೂ ಯಜಮಾನ್ರೆ,
ಯಜಮಾನ್ರೆ, 2,000.
ನನ್ನ ಆಸ್ತಿಯನ್ನ ನಾನು ಹೇಗೆ ಬೇಕಾದ್ರೂ ಮಾಡ್ಕೋಬಾರ್ದು, ಸರಿನಾ? ಏನೋ ನಾನು ಒಳ್ಳೇದಾಗೋದು ನಿನ್ನ ಕಣ್ಣಿಗೆ ಚುಚ್ಚುತ್ತದೆಯಾ?
ಇಲ್ಲ ಯಜಮಾನ್ರೆ.
ಇಲ್ಲ ಇಲ್ಲ, ನಡ್ರಿ ನಡ್ರಿ.
ಸರಿ ಯಜಮಾನ್ರೆ.
ನಾವು ಬೆಳಗ್ಗೆಯಿಂದ ಕೆಲಸ ಮಾಡಿದ್ದೀವಿ, ನಮಗೆ 2,000 ರೂಪಾಯಿ ಕೊಡ್ಬೇಕಾಗಿತ್ತು.
ಲಾಸ್ ಆಯ್ತು. ಅಯ್ಯೋ, ಒಂದೇ 1,000 ಸಿಕ್ತು.
ಎಲ್ಲರಿಗೂ ಸ್ಕಿಟ್ ಅರ್ಥ ಆಯ್ತಾ? ಯಾರಾದ್ರೂ ಹೇಳ್ಬೋದಾ ಏನಾದ್ರೂ ಅರ್ಥ ಆಯ್ತಾ ಅಂತ? ಆ?
ದೇವರು ಪಕ್ಷಪಾತಿ ಅಲ್ಲ.
ಸರಿ, ಎಲ್ಲರೂ ಕೂಡ ಒಂದು ವಾಕ್ಯನ ತೆಗೆದು.
ಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ 19ನೇ ಅಧ್ಯಾಯ 27ನೇ ವಚನದಿಂದ 30ನೇ ವಚನದವರೆಗೂ ನಾವು ಓದ್ಕೊಳ್ಳೋಣ. ಆಗ ಪೇತ್ರನು ಆತನನ್ನು, ಇಗೋ, ನಾವು ಎಲ್ಲ ಬಿಟ್ಟು ಬಿಟ್ಟು ನಿನ್ನನ್ನು ಹಿಂಬಾಲಿಸಿದೆವು, ನಮಗೆ ಏನು ದೊರಕುವುದು ಎಂದು ಕೇಳಲು, ಯೇಸು ಅವರಿಗೆ, ನಿಮಗೆ ಸತ್ಯವಾಗಿ ಹೇಳುತ್ತೇನೆ, ಹೊಸ ಸೃಷ್ಟಿಯಲ್ಲಿ ಮನುಷ್ಯಕುಮಾರನು ತನ್ನ ಮಹಿಮೆಯ ಸಿಂಹಾಸನದ ಮೇಲೆ ಕೂತುಕೊಳ್ಳುವಾಗ ನನ್ನನ್ನು ಹಿಂಬಾಲಿಸಿರುವ ನೀವು ಸಹ 12 ಸಿಂಹಾಸನಗಳ ಮೇಲೆ ಕೂತುಕೊಂಡು ಇಸ್ರಾಯೇಲಿನ 12 ಕುಲಗಳಿಗೆ ನ್ಯಾಯ ತೀರಿಸುವಿರಿ. ಮತ್ತು ನನ್ನ ಹೆಸರಿನ ನಿಮಿತ್ತ ಮನೆಗಳನ್ನಾಗಲಿ, ಅಣ್ಣ ತಮ್ಮಂದಿರಗಳನ್ನಾಗಲಿ, ಅಕ್ಕ ತಂಗಿಯರನ್ನಾಗಲಿ, ತಂದೆಯನ್ನಾಗಲಿ, ತಾಯಿಯನ್ನಾಗಲಿ, ಮಕ್ಕಳನ್ನಾಗಲಿ, ಭೂಮಿಯನ್ನಾಗಲಿ ಬಿಟ್ಟು ಬಿಟ್ಟಿರುವವರೆಲ್ಲರಿಗೆ ಅನೇಕ ಪಾಲು ಸಿಕ್ಕುವುದು ಮತ್ತು ಅವರು ನಿತ್ಯ ಜೀವಕ್ಕೆ ಬಾಧ್ಯರಾಗುವರು. ಆದರೆ ಬಹು ಮಂದಿ ಮೊದಲಿನವರು ಕಡೆಯವರಾಗುವರು, ಕಡೆಯವರು ಮೊದಲಿನವರಾಗುವರು. ಆಮೇನ್. ಹಾಗೆ ಈ ಒಂದು ಸ್ಟೋರಿಯ ಮೂಲಕವಾಗಿ ನಾವು ಏನ್ ಕಲಿಬಹುದು ಅಂದ್ರೆ, ದೇವರ ವಾಕ್ಯದ ಪ್ರಕಾರ ಮೊದಲಿನವರು ಕಡೆಯವರಾಗ್ತಾರೆ, ಕಡೆಯವರು ಮೊದಲಿನವರಾಗ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ಹಾಗೆ ವಾಕ್ಯದ ಪ್ರಕಾರ ನಾವು ಮೊದಲಿದ್ದ ಹಾದಿಯಲ್ಲಿ ಅಬ್ರಹಾಮನು ಇದ್ದ ಹಾಗೆ, ಇಸಾಕನು ಇದ್ದ ಸ್ಥಳದಲ್ಲಿ, ಹಾಗೆ ಯಾಕೋಬನು ಇರುವಾಗ, ಯೋಸೇಫರು ಇರುವಾಗ ಅವರ ಸಂಗಡ ದೇವರು ಯಾವ ರೀತಿಯಾಗಿ ಅವರ ಸಂಗಡ ಇದ್ದು ಎಂದೆಂದಿಗೂ ಕೂಡ ಅವರನ್ನು ಬಿಟ್ಟು ಬಿಡದೆ ಅವರ ಸಂಗಡ ಪಕ್ಷಪಾತಿ ಇಲ್ಲದ ಹಾಗೆ ದೇವರು ಸರಿ ಸಮಾನವಾಗಿ ಇರುವುದನ್ನು ನಾವು ನೋಡ್ತೇವೆ. ಹಾಗೆ ಈ ಒಂದು ಸ್ಕಿಟ್ನಲ್ಲಿ ನಾವು ಕೂಡ ನೋಡ್ತೇವೆ, ಒಬ್ಬೊಬ್ರಿಗೂ ಕೂಡ ಯಾವ ರೀತಿಯಾಗಿ ಒಂದೊಂದು ಸಾವಿರ ರೂಪಾಯಿಗಳ ಹಾಗೆ ಹೇಗೆ ಕೂಲಿ ಹಂಚಿಕೊಟ್ರೋ ಹಾಗೆ ದೇವರು ಕೂಡ, ನಮ್ಮ ದೇವರು ಎಂದಿಗೂ ಕೂಡ ಪಕ್ಷಪಾತಿಯಲ್ಲ. ನಾವು ಅದೇ ರೀತಿಯಾಗಿ ಪಕ್ಷಪಾತಿಗಳಾಗಿರದೆ ಎಲ್ಲರೂ ಕೂಡ ಸರಿ ಸಮಾನವಾದ ರೀತಿಯಲ್ಲಿ ನಡೆದುಕೊಂಡು ಹೋಗ್ಬೇಕೆಂಬುದಾಗಿ ಈ ಒಂದು ಸ್ಕಿಟ್ನ ಮೂಲಕವಾಗಿ ನಾವು ಕಲಿತ್ಕೊಳ್ಬಹುದು. ದೇವರು ಈ ಒಂದು ಸ್ಕಿಟ್ನ ಮೂಲಕವಾಗಿ ದೇವರ ನಾಮ ಮಹಿಮೆ ಹೊಂದಿಕೊಳ್ಳಲಿ. Thank you.